ನಮಸ್ಕಾರ ಎಲ್ಲರಿಗೂ, Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರೀರಾಮನ ಎರಡು ಶ್ಲೋಕಗಳನ್ನು ಹೇಳ್ಕೊಡ್ತೀನಿ. ಈ ಎರಡು ಶ್ಲೋಕಗಳು ತುಂಬ ವಿಶೇಷವಾದ ಶ್ಲೋಕಗಳು ಅಂತಲೇ ಹೇಳ್ಬೋದು. ಇದೊಂದು ವ್ರತ ಅಂತಲೇ ಎರಡು ಇಪ್ಪತ್ತೆರಡು ದಿನ ಈ ಶ್ಲೋಕವನ್ನು ಹೇಳಿ ನೋಡಿ, ತುಂಬಾ ಒಳ್ಳೆಯದಾಗುತ್ತೆ ಅಂತ ನೀವೇ ಹೇಳ್ತೀರಾ, ತುಂಬಾ ಒಳ್ಳೆಯದಾಗಿದೆ ಅಂತ. ಮೊದಲನೆಯ ಶ್ಲೋಕ ಬಾಲಕಾಂಡ, ತುಂಬ ಸರಳವಾದ ಶ್ಲೋಕ, ರಾಮಾಯಣದಲ್ಲಿ ಬರುವಂಥ ಶ್ಲೋಕ ಬಾಲಕಾಂಡ. ಜೊತೆಗೆ ಇನ್ನೊಂದು ಪೂರ್ಣ ರಾಮಾಯಣ, ಏಕಶ್ಲೋಕಿ ರಾಮಾಯಣ, ಅದು ಒಂದೇ ಒಂದು ನುಡಿಯಲ್ಲಿ ಪೂರ್ಣ ರಾಮಾಯಣ ಕತೆ ಬರುತ್ತೆ. ಈ ಎರಡು ಶ್ಲೋಕವನ್ನು ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ನಿತ್ಯ ನೀವು ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ಹೇಳಲಿಕ್ಕಾದರೆ ಹೇಳಿ, ಇಲ್ಲವಾದರೆ ಸಾಯಂಕಾಲ ಸಮಯದಲ್ಲಿ ಸಂಜೆಯ ವೇಳೆಯಲ್ಲಿ ಕೈಕಾಲು ಮುಖ ತೊಳ್ಕೊಂಡು ದೇವರಿಗೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಪ್ರತಿದಿನ ಇದನ್ನು ಹೇಳ್ತಾ ಹೋಗ್ರಿ. ನೀವು ಇದನ್ನು ಒಂದು ವ್ರತ ಅಂತಲೇ ಅಂದ್ಕೊಂಬಿಡಿ. ಅಂದರೆ ಇಪ್ಪತ್ತೆರಡು ದಿನದವರೆಗಿನವರೆಗೂ ಆದರೂ ಒಂದು ವ್ರತ ಅಂತಲೇ ಹಿಡಿದು ನೀವು ಹೇಳ್ತಾ ಹೋಗ್ರಿ. ಅಕಸ್ಮಾತ್ ನಿಮಗೆ ಈ ಶ್ಲೋಕವನ್ನು ಪ್ರತಿದಿನ ಹೇಳ್ತಾ ಹೋಗಬೇಕು ಅಂತ ಅನಿಸಿದ್ರೆ ಪ್ರತಿದಿನ ಹೇಳ್ತಾ ಹೋಗಿ. ಇದನ್ನು ಹೇಳಲಿಕ್ಕೆ ಶುರು ಮಾಡಿದ್ಮೇಲೆ ನಿಮ್ಮ ಮಕ್ಕಳಿಗೆ ಎಷ್ಟು ಒಳ್ಳೆಯದಾಗುತ್ತೆ ಅನ್ನೋದನ್ನು ನೀವೇ ನಮಗೆ ತಿಳಿಸ್ತೀರಾ. ಯಾಕಂದರೆ ಇದು ಹೆಸರೇ ಹೇಳುವಂತೆ ಬಾಲಕಾಂಡ ಅಂತ ಹೇಳಿ ರಾಮಾಯಣದಲ್ಲಿ ಪ್ರಥಮ ಸರ್ಗ ಬರ್ತದೆ. ಇದು ಇನ್ನು ನಿಮಗೆ ಇದನ್ನು ಹೇಳಲಿಕ್ಕೆ ಕಷ್ಟ ಅನಿಸುತ್ತೆ ಅನ್ನೋದಾದರೆ ಇದನ್ನು ಕೇಳಿ ಸಾಕು. ಆದರೆ ನಿತ್ಯ ಈ ಇದೊಂದು ವ್ರತ ಅಂತ ಹಿಡಿದು ಪ್ರತಿನಿತ್ಯ ನೀವು ಇದನ್ನು ಈ ಶ್ಲೋಕವನ್ನು ಹೇಳಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹೇಳ್ತೀನಿ ನೋಡ್ರಿ, ಸರಳವಾಗಿ ಇದನ್ನು ಹೇಳ್ಕೊಡ್ತೀನಿ, ಅಂದರೆ ನಿಮಗೂ ಹೇಳಲಿಕ್ಕೆ ಅನುಕೂಲ ಆಗುತ್ತೆ.
ಶುದ್ಧ ಬ್ರಹ್ಮ ಪರಾತ್ಪರ ರಾಮ ಕಾಲಾತ್ಮಕ ಪರಮೇಶ್ವರ ರಾಮ ಶ್ವೇತತಲ್ಪಸುಖ ನಿದ್ರಿತ ರಾಮ ಬ್ರಹ್ಮಾದ್ಯಮರ ಪ್ರಾರ್ಥಿತ ರಾಮ ಚಂಡಕಿರಣಕುಲ ಮಂಡನ ರಾಮ ಶ್ರೀಮದಶರಥ ನಂದನ ರಾಮ ಕೌಸಲ್ಯ ಸುಖವರ್ಧನ ರಾಮ ವಿಶ್ವಾಮಿತ್ರ ಪ್ರಿಯಧನ ರಾಮ ಘೋರ ತಾಟಕ ಘಾತಕ ರಾಮ ಮರೀಚಾದಿ ನಿಪಾತಕ ರಾಮ ಕೌಶಿಕ ಮಖ ಸಂರಕ್ಷಕ ರಾಮ ಶ್ರೀಮದ ಹಲ್ಲೋದ್ಧಾರಕ ರಾಮ ಗೌತಮ ಮುನಿ ಸಂಪೂಜಿತ ರಾಮ ಸುರಮುನಿವರಗಣ ಸಂಸ್ತುತ ರಾಮ ನಾವಿಕ ಧಾವಿತ ಮೃದುಪದ ರಾಮ ಮಿಥುಲಾಪುರ ಜನಮೋಹಕ ರಾಮ ವಿದೇಹ ಮಾನಸ ರಂಜಕ ರಾಮ ತ್ರ್ಯಂಬಕ ಕಾರ್ಮುಕ ಭಂಜಕ ರಾಮ ಸೀತಾರ್ಪಿತ ವರಮಾಲಿಕ ರಾಮ ಕೃತವೈಭಾವಿಕ ಕೌತುಕ ರಾಮ ಭಾರ್ಗವದರ್ಪ ವಿನಾಶಕ ರಾಮ ಶ್ರೀಮದ್ ಅಯೋಧ್ಯ ಪಾಲಕ ರಾಮ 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 ಜಯ ರಾಜ ರಾಮ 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 ಜಯ ಸೀತಾರಾಮ. ಇಷ್ಟೇ ಸಾಲುಗಳು, ಬರೀ ಇಪ್ಪತ್ತೆರಡು ಸಾಲುಗಳು ಮಾತ್ರ ಇದೆ. ಎರಡು ನಿಮಿಷ ಸಾಕು ನಿಮಗೆ ಈ ಶ್ಲೋಕವನ್ನು ನೀವು ಹೇಳ್ಕೊಳ್ಳಿಕ್ಕೆ. ಪ್ರತಿದಿನ ನೀವು ಇದನ್ನ ಹೇಳ್ತಾ ಹೋಗ್ರಿ. ಇಪ್ಪತ್ತೆರಡು ದಿನ ಆದರೂ ನೀವು ವ್ರತವನ್ನ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಅಂತ ಹೇಳಿ ನಿಮ್ಮ ಮನೆಗೂ ಕೂಡ ಒಳ್ಳೆಯದಾಗುತ್ತೆ, ನಮ್ಮ ದೇಶಕ್ಕೂ ಕೂಡ ಒಳ್ಳೆಯದಾಗುತ್ತೆ. ಮತ್ತೆ ಇನ್ನೊಂದು ಶ್ಲೋಕ, ಅದು ಏಕಶ್ಲೋಕಿ ರಾಮಾಯಣ. ಇದು ನಾಲ್ಕೇ ಸಾಲುಗಳಿದೆ. ಇದು ಇದನ್ನ ನೀವು ಹೇಳ್ಬಿಟ್ರೆ ಇಡೀ ರಾಮಾಯಣ ಕಥೆಯನ್ನು ನೀವು ಹೇಳಿದಂತೆ ಅಷ್ಟು ಪುಣ್ಯ ಇದೆ ಇದು. ಇದಕ್ಕೆ ಏಕಶ್ಲೋಕಿ ರಾಮಾಯಣ ಅಂತಲೇ ಕರೆಯುತ್ತಾರೆ. ಅದಕ್ಕಾಗಿ ಇದೊಂದು ಶ್ಲೋಕ ನಿತ್ಯ ಹೇಳ್ತಾ ಇದ್ರೆ ಮನೆಯಲ್ಲಿ ಪೂರ್ಣ ರಾಮಾಯಣವನ್ನು ಓದಿದಷ್ಟು ಪುಣ್ಯವನ್ನು ಪಡೆಯುತ್ತೀರಾ. ಈಗ ಹೇಳ್ತೀನಿ ನೋಡಿ, ವಿಡಿಯೋದಲ್ಲಿ ಬರುತ್ತೆ. ಆದೌ ರಾಮ ತಪೋವನಾದಿಗಮನಂ ಅಥವಾ ಮೃಗ ಕಾಂಚನಂ ವೈದೇಹಿ ಹರಣಂ ಜಟಾಯು ಮರಣಂ ಸುಗ್ರೀವ ಸಂಭಾಷಣಂ ವಾಲಿ ನಿಗ್ರಹಣಂ ಸಮುದ್ರ ತರಣಂ ಲಂಕಾಪುರಿ ದಹನಂ ಪಾರ್ಶ್ವದ್ರವಣ ಕುಂಭಕರ್ಣಹನಂ ಏತಾದಿ ರಾಮಾಯಣಂ. ಇಷ್ಟೇ ಈ ಶ್ಲೋಕ. ಈ ಶ್ಲೋಕವನ್ನು ನೀವು ನಿತ್ಯ ಹೇಳ್ತಾ ಇದ್ರೆ ಮನೆಗೂ ಕೂಡ ಒಳ್ಳೆಯದಾಗುತ್ತೆ. ನಿಮಗೆ ಇದನ್ನು ಹೇಳಲಿಕ್ಕೆ ಆಗಲಿಲ್ಲ ಅಂದರೆ ಕೇಳಿದ್ರು ಸಾಕು. ನಿತ್ಯ ಇದನ್ನು ಎರಡು ಶ್ಲೋಕವನ್ನು ಹೇಳಿ ತುಂಬಾ ಒಳ್ಳೆಯದಾಗುತ್ತೆ. ನಿಮಗೂ ನಿಮ್ಮ ಮನೆಗೂ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತೀನಿ. ನಿಮ್ಮ ಮಕ್ಕಳಿಗೂ ಕೂಡ ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ಈ ಶ್ಲೋಕವನ್ನು ಹೇಳುವುದರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಾನು ತಿಳಿಸಿಕೊಟ್ಟಿರುವ ಈ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಉಪಯುಕ್ತವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋದಿಂದ ನಿಮಗೆ ಏನಾದರೂ ಮಾಹಿತಿ ಸಿಕ್ಕಿದ್ದಲ್ಲಿ, ಉಪಯೋಗವಾಗಿದ್ದಲ್ಲಿ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರೋ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.